ಶ್ರೀದಃ ಶ್ರೀಶಃ ಶ್ರೀನಿವಾಸಃ ಶ್ರೀನಿಧಿ ಶ್ರೀವಿಭಾವನಃ ಶ್ರೀಧರ ಶ್ರೀಕರ ಶ್ರೇಯಃ ಶ್ರೀಮಾನ್ ಲೋಕತ್ರಯಾಶ್ರಯಃ. ಶ್ರೀಕರ ನಾರಾಯಣ ದೇವರು ಹೇಗೆ ಅನುಗ್ರಹ ಮಾಡ್ತಾರೆ ಅಂದರೆ ಅದು ಕಲ್ಪನೆಯೂ ಕೂಡ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯರಿಗೆ ಬಿಡಿ, ದೇವತೆಗಳು ಕೂಡ ಶ್ರೀಕರ ನಾರಾಯಣ ದೇವರ ಅನುಗ್ರಹಕ್ಕೋಸ್ಕರ ನಿರಂತರ ಚಟಪಟಿಸ್ತಾರೆ. ಹಿಂದೊಮ್ಮೆ ಕ್ಷೀರ ಸಮುದ್ರ ಮಥನ ಮಾಡಬೇಕು ಅಂತ ಎಲ್ಲ ದೇವತೆಗಳು ದೇವರನ್ನು ಮೊರೆ ಹೊಕ್ಕಿದಾಗ ಭಗವಂತ ಮಾರ್ಗದರ್ಶನ ಮಾಡ್ತಾನೆ. ಇಂಥ ಕಡೆ ಮಂದರ ಪರ್ವತ ಇದೆ, ಅದನ್ನು ತೆಗೆದುಕೊಂಡು ಬಂದು ಕೊಡಗೋಲನ್ನಾಗಿ ಮಾಡಿಕೊಳ್ಳಿ, ವಾಸುಕಿಗೆ ಹಗ್ಗವನ್ನಾಗಿ ಆಗಲಿಕ್ಕೆ ನೀವು ಹೇಳಿ, ಕ್ಷೀರ ಸಮುದ್ರದಲ್ಲಿ ಆ ಮಂದರ ಪರ್ವತವನ್ನು ಇಟ್ಟು ನೀವು ಮಥನ ಮಾಡಿ ಅಂತ ಹೇಳ್ತಾರೆ. ಆದರೆ ಮಂದರ ಪರ್ವತವನ್ನು ತೆಗೆದುಕೊಂಡು ಬರಲಿಕ್ಕೆ ಆಗಲ್ಲ ದೇವತೆಗಳಿಗೆ, ಅಷ್ಟು ಭಾರ ಇರುತ್ತೆ ಅದು. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ದೇವತೆಗಳು ದಾನವರು ಪ್ರಯತ್ನಪಟ್ಟು ಮಂದರ ಪರ್ವತವನ್ನು ತರಲಿಕ್ಕೆ ನೋಡ್ತಾರೆ, ಆಗೋದೇ ಇಲ್ಲ. ಆಗ ಪರಮಾತ್ಮ ಶ್ರೀಕರ ನಾರಾಯಣ ರೂಪದಿಂದ ಬರ್ತಾನೆ. ಆ ಮಂದರ ಪರ್ವತ ಅಂದರೆ ಅದು ಕೇವಲ ಬಂಗಾರದ ಪರ್ವತ, ಅದು ಬಂಗಾರ ಬಹಳ ತೂಕ ಇರುತ್ತೆ. ಅದನ್ನು ಶ್ರೀಕರ ನಾರಾಯಣ ದೇವರು ಅನಾಯಾಸವಾಗಿ ತೆಗೆದುಕೊಂಡು ಗರುಡನ ಮೇಲೆ ಇಟ್ಟುಕೊಂಡು ತಂದು ಆ ಕ್ಷೀರ ಸಮುದ್ರದ ಮಧ್ಯದಲ್ಲಿ ಅದನ್ನು ಸ್ಥಾಪನೆ ಮಾಡ್ತಾರೆ. ಆಗ ಅವರು ಅನಾಯಾಸವಾಗಿ ಅದನ್ನು ತರುವುದನ್ನು ನೋಡಿ ದೇವತೆಗಳು ಹಾಗೂ ದಾನವರು ಹೇಳ್ತಾರೆ, ಇದೇನು ಕಷ್ಟ, ನಾವು ಕೂಡ ತಂದು ಬಿಡ್ತೀವಿ ಅಂತ. ಆದರೆ ಆಗ ದೇವರು ಒಂದು ಸ್ವಲ್ಪ ಮಂದರ ಪರ್ವತವನ್ನು ಅವ್ರ ಮೇಲೆ ಇಡ್ತಾನೆ, ಅಷ್ಟಕ್ಕೆ ಅವ್ರ ಕೈಕಾಲೆಲ್ಲ ಮುರಿದು ಹೋಗುತ್ತೆ, ಕಕ್ಕಾಬಿಕ್ಕಿ ಆಗೋಗ್ತಾರೆ, ಎಲ್ಲರೂ ಕೂಡ ಪ್ರಾಣ ಸಂಕಟಕ್ಕೆ ತುತ್ತಾಗ್ತಾರೆ. ಆಗ ಶ್ರೀಕರ ನಾರಾಯಣ ದೇವರು ಪುನಃ ಮಂದರ ಪರ್ವತವನ್ನು ಎತ್ತಿ ಆ ಅನುಗ್ರಹ ಕಟಾಕ್ಷದಿಂದ ಅವರೆಲ್ಲರ ಗಾಯವನ್ನು ಪರಿಹಾರ ಮಾಡ್ತಾನೆ. ಆಗ ಅವರಿಗೆ ಗೊತ್ತಾಗುತ್ತೆ ಶ್ರೀಕರ ನಾರಾಯಣ ದೇವರ ಮಹಿಮೆ ಏನು, ನಮ್ಮಿಂದ ಅದೆಲ್ಲ ಸಾಧ್ಯವೇ ಇಲ್ಲ ಅಂತ. ಆ ಶ್ರೀಕರ ನಾರಾಯಣ ದೇವರ ಅಧ್ಯಕ್ಷತೆಯಲ್ಲೇ ಅವರು ಕ್ಷೀರ ಸಮುದ್ರವನ್ನು ಮಥನ ಮಾಡ್ತಾರೆ. ಎಲ್ಲ ವಿಧವಾದ ಸಂಪತ್ತುಗಳು ಬರುತ್ತೆ. ಚಿನ್ನದ ಮಂದರ ಪರ್ವತವನ್ನು ಹಾಕಿ ಅಲ್ಲಿ ನಾವು ಮಥನ ಮಾಡಿದಾಗ ಅಲ್ಲಿ ಎಲ್ಲ ವಿಧವಾದ ಸಂಪತ್ತುಗಳು ಬರುತ್ತೆ. ಅದೆಲ್ಲವನ್ನು ಕೂಡ ದೇವತೆಗಳು ಪಡೆದುಕೊಳ್ತಾರೆ. ಎಲ್ಲ ಸಂಪತ್ತಿಗೂ ಸಂಪತ್ತು ಎನಿಸಿದ ಮಹಾಲಕ್ಷ್ಮೀ ದೇವಿಯರು ಕೂಡ ಆಗಲೇ ಪ್ರಕಟರಾಗ್ತಾರೆ. ಅದನ್ನು ಶ್ರೀಕರ ನಾರಾಯಣ ದೇವರು ಸ್ವೀಕಾರ ಮಾಡ್ತಾರೆ ಆ ಮಹಾಲಕ್ಷ್ಮೀ ದೇವಿಯರನ್ನು. ಅಮೃತ ಬರುತ್ತೆ, ಅದು ಸಮಸ್ತ ದೇವತೆಗಳ ಸಂಪತ್ತು ಅಮೃತ, ಅದನ್ನು ಕೂಡ ಪಡೆದುಕೊಳ್ತಾರೆ. ಹೀಗೆ ಶ್ರೀಕರ ನಾರಾಯಣ ದೇವರ ಅನುಗ್ರಹದಿಂದಲೇ ಎಲ್ಲ ದೇವತೆಗಳು ಅಮರರಾಗ್ತಾರೆ. ಹಾಗೂ ದೇವಲೋಕದಲ್ಲಿರುವ ಸಕಲ ಸಂಪತ್ತುಗಳನ್ನು ಕೂಡ ಪಡೆದುಕೊಂಡಿರುವುದು ಶ್ರೀಕರ ನಾರಾಯಣ ದೇವರ ಅನುಗ್ರಹದಿಂದ.
ಇಂತಹ ಶ್ರೀಕರ ನಾರಾಯಣ ದೇವರ ಸೇವೆಯನ್ನು ನಾವು ಕೂಡ ಮಾಡಬೇಕು. ಆಗ ನಮಗೇನು ಬೇಕು ಜೀವನದಲ್ಲಿ ಆ ಎಲ್ಲ ವಿಧವಾದ ಸಂಪತ್ತುಗಳು ನಮ್ಮ ಪಾಲಿಗೆ ದೊರಕುತ್ತೆ. ಈ ಬಾರಿಯ ಧನುರ್ಮಾಸದಲ್ಲಿ ಇಂತಹ ಒಂದು ವಿಶಿಷ್ಟವಾದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಶ್ರೀಕರ ನಾರಾಯಣ ದೇವರ ಆರಾಧನೆಯನ್ನು ಮಾಡಿಸೋದು ಹಾಗೂ ಮಾಡೋದು. ಆ ಧನುರ್ಮಾಸ ವಿಶೇಷ ಸಂಪತ್ತು ಮಾಸ ಅಂತಲೇ ಕರೀತಾರೆ. ಲಕ್ಷ್ಮೀದೇವಿ ವಿಶೇಷ ಪೂಜೆ ಧನುರ್ಮಾಸದಲ್ಲಿ ನಡೀಬೇಕು. ಅದರಂತೆ ಆ ಶ್ರೀಕರ ನಾರಾಯಣ ದೇವರ ಸೇವೆ, ಅವರ ಪೂಜೆ ಹಾಗೂ ಅವರ ಕುರಿತಾದ ಜ್ಞಾನದ ಸಂಪಾದನೆ ಹಾಗೂ ಅವರ ಕುರಿತಾದ ಧ್ಯಾನ, ಹೀಗೆ ಅನೇಕ ಮುಖಗಳಲ್ಲಿ ಶ್ರೀಕರ ನಾರಾಯಣ ದೇವರ ಸೇವೆಯನ್ನು ನಾವು ಮಾಡಿದ್ರೆ ಅದು ವಿಚಿತ್ರವಾದ ನಮಗೆ ಫಲವನ್ನು ಕೊಡುತ್ತೆ ಹಾಗೂ ಎಲ್ಲ ಕಷ್ಟಗಳು ಅಲ್ಲಿಗೆ ಮುಗದೇ ಹೋಗುತ್ತೆ. ದೇವತೆಗಳು ಸ್ವರ್ಗಲೋಕವನ್ನು ಕಳೆದುಕೊಂಡು ಬಂದಿದ್ದರು. ಅವರಿಗೆ ಸ್ಥಾನ ಇಲ್ಲ, ಮಾನ ಇಲ್ಲ, ಸಂಪತ್ತಿಲ್ಲ, ಏನೂ ಇಲ್ಲ. ಆಗ ಅವರ ಕೈ ಹಿಡಿದು ಅವರಿಗೆ ಪುನಃ ಎಲ್ಲ ಸಂಪತ್ತನ್ನು ಕೊಟ್ಟು ಅವರನ್ನು ಅಮರರನ್ನಾಗಿ ಮಾಡಿಸಿದ ದೇವರು ಅಂದರೆ ಅದು ಶ್ರೀಕರ ನಾರಾಯಣ ದೇವರು. ಹಾಗೆಯೇ ನಮ್ಮ ಜೀವನದಲ್ಲಿ ಎಲ್ಲವನ್ನೂ ನಾವು ಕಳೆದುಕೊಂಡಿದ್ದೀವಿ. ನಮ್ಮ ಸ್ಥಾನ ಮಾನಗಳಿಂದಲೂ ಕೂಡ ನಾವು ಹೊರಗೆ ಬಂದುಬಿಟ್ಟಿದ್ದೀವಿ. ನಮಗೇನು ಸಿಗಬೇಕೋ ಅದನ್ನೇ ನಾವು ಕಳೆದುಕೊಂಡಿದ್ದೀವಿ ಅಂದರೆ ನಮ್ಮ ಸ್ಥಿತಿಗತಿಗಳು ಏನಾಗಿರುತ್ತೆ ಒಮ್ಮೆ ಯೋಚನೆ ಮಾಡಬೇಕು. ಅದಕ್ಕೋಸ್ಕರ ನಾವು ಆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಶ್ರೀಕರ ನಾರಾಯಣ ಎಂದು ಪ್ರಸಿದ್ಧನಾಗಿರುವಂತಹ ಅಷ್ಟಭುಜಧಾರಿಯಾದ ತನ್ನ ಬೊಗಸೆಯ ಮೂಲಕ ಸಮಸ್ತ ಸಂಪತ್ತನ್ನು ಭಕ್ತರಿಗೆ ದಯಪಾಲಿಸುವಂತಹ ಆ ಶ್ರೀಕರ ನಾರಾಯಣ ದೇವರನ್ನೇ ನಾವು ಮೊರೆ ಹೊಂದಬೇಕು. ಆಗ ದೇವತೆಗಳಿಗೆ ಅನುಗ್ರಹ ಮಾಡಿದಂತೆ ನಮಗೂ ಕೂಡ ಅವನು ಅನುಗ್ರಹವನ್ನು ಮಾಡೇ ಮಾಡ್ತಾನೆ. ನಮ್ಮ ಮನಸ್ಸು ಭಾವ ಶುದ್ಧವಾಗಿರಬೇಕು ಅಷ್ಟೇ. ಆದ್ದರಿಂದ ಈ ಬಾರಿಯ ಧನುರ್ಮಾಸದ ಸೇವೆ ಇದೇ ತಿಂಗಳು ನವಂಬರ್ 27ನೇ ತಾರೀಕಿನಿಂದ ಪ್ರಾರಂಭ ಆಗುತ್ತೆ. ಒಟ್ಟು 48 ದಿವಸಗಳ ಕಾಲ ಅಖಂಡವಾಗಿ ಶ್ರೀಕರ ನಾರಾಯಣ ದೇವರ ಆರಾಧನೆಯನ್ನು ಮಾಡೋದು. ಬ್ರಾಹ್ಮಿ ಮುಹೂರ್ತದಲ್ಲಿ ನಿತ್ಯವೂ ಕೂಡ ಬೇಗ ಎದ್ದು ಅವರ ಪೂಜೆಯಲ್ಲಿ ಪಾಲ್ಗೊಳ್ಳೋದು. ಈ ಥರ ಮಾಡಿದ್ರೆ ಅವರ ಏನೇ ಸಮಸ್ಯೆಗಳಿದ್ದರೂ ಕೂಡ ಪರಿಹಾರ ಆಗುತ್ತೆ, ದೇವರ ಅನುಗ್ರಹ ಆಗುತ್ತೆ. ಶ್ರದ್ಧಾ ಭಕ್ತಿಗಳಿಂದ ನಾವು ಅದನ್ನು ಆಚರಣೆ ಮಾಡಬೇಕು, ಸುಮ್ಮನೆ ಆಗೋಲ್ಲ, ಆಚರಣೆ ಮಾಡಿದಾಗ ಆಗುತ್ತೆ. ಅದಕ್ಕೊಂದು ಒಳ್ಳೆಯ ಅವಕಾಶ ಇದೆ. ನಾವು ಅಂತಹ ಒಂದು ಆಚರಣೆ ಮಾಡಲಿಕ್ಕೆ ಸಂಪೂರ್ಣ ಬೆಂಬಲಿಗರಾಗಿ ನಿಂತು ಆ ಶ್ರೀಕರನಾರಾಯಣ ದೇವರ ಸೇವೆಯಲ್ಲಿ ನಾವು ಕೂಡ ನಿಮ್ಮ ಜೊತೆ ಪಾಲ್ಗೊಳ್ತೀವಿ. ಆದ್ದರಿಂದ ನೀವು ಆಗಮಿಸಿ ಒಂದೊಂದು ದೃಢವಾದ ಸಂಕಲ್ಪ ಮಾಡಿ. ಏನೇನೋ ಸಂಕಲ್ಪ ಮಾಡಿದ್ದಾಗಿದೆ, ದೇವರಿಗೋಸ್ಕರ ಮಾಡುವಂಥ ಒಂದು ದೃಢವಾದ ಸಂಕಲ್ಪ ಇದು. ಹೀಗೆ ದೇವರ ಇದು ಹೇಗೆ ಅಂದರೆ ಲೌಕಿಕ ಸಂಪತ್ತು ಸಿಗುತ್ತೆ, ಕೊನೆಗೆ ದೇವರ ಪ್ರಸಾದವೂ ಕೂಡ ಸಿಗುತ್ತೆ, ದೇವರ ಪ್ರಸನ್ನತೆಯೂ ಕೂಡ ನಮಗೆ ಸಿಗುತ್ತೆ, ಅಲೌಕಿಕ ಸಂಪತ್ತು ಕೂಡ ಸಿಗುತ್ತೆ, ಜನ್ಮವೇ ಸಾರ್ಥಕ ಆಗುತ್ತೆ. ಇಂತಹ ಒಂದು ಪವಿತ್ರವಾದ ಜ್ಞಾನ ಕಾರ್ಯ ಹಾಗೂ ಅನುಷ್ಠಾನದ ಕಾರ್ಯದಲ್ಲಿ ನೀವು ತೊಡಗಿಕೊಳ್ಳಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ಬೇಕು ಅಂತ ಅನಿಸಿದಾಗ ವಾಟ್ಸ್ಯಾಪ್ ಮಾಡಿ, ಇಲ್ಲಿ ಕಾಣಿಸುವಂಥ ನಂಬರಿಗೆ ವಾಟ್ಸ್ಯಾಪ್ ಮಾಡಿ. ನಾವು ಮತ್ತಷ್ಟು ಮಾಹಿತಿಯನ್ನು ನಾವು ಕೊಡ್ತೀವಿ. ನಾವೆಲ್ಲರೂ ಕೂಡ 48 ದಿವಸಗಳ ಕಾಲ ಒಟ್ಟಿಗೆ ಇದ್ದು ಚೆನ್ನಾಗಿ ಸಾಧನೆಯನ್ನು ಮಾಡಿಕೊಳ್ಳೋಣ.
ದೇವರ ಅನುಗ್ರಹಕ್ಕೆ ಭಾಜನರಾಗೋಣ. ಯಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.